ಅತ್ತಿ, ಮಧ್ಯಾಹ್ನ ಅಡಿಗೆಗೆ ಏನು ಮಾಡಲಿ? ಹೆಚ್ಚೇನು ಮಾಡಕ್ಕೆ ಹೋಗ್ಬೇಡವ ಲಕ್ಷ್ಮಿ. ಒಂದಿಟ್ಟು ಅನ್ನ ಮಾಡು, ಸಾರು ಮಾಡು, ಒಂದೆರಡು ಚಪಾತಿ ಮಾಡು, ಒಂದಿಟ್ಟು ಕಾಯಿ ಚಟ್ನಿ ಮಾಡು, ಮತ್ತು ಒಂದೆರಡು ಬದ್ನಿಕಾಯಿ ಅದಲ್ಲ ತಂದು ಅವು ಥರದ ಬಜ್ಜಿ ಮಾಡು. ಸಾಕು ಇಷ್ಟ, ಇಟ್ಟು ಸಾಕು, ಇಟ್ಟು ಮಾಡಿ. ಅತ್ತಿ, ಇಷ್ಟು ದೊಡ್ಡ ಮನೆ ಐತಿ, ಇಷ್ಟು ದೊಡ್ಡ ಮನ್ಯಾಗ ಕೆಲಸ ಮಾಡೋ ಆಳುಗಳು ಯಾರೂ ಇಲ್ಲ. ಹಾಂ, ಇಟ್ಟೆಲ್ಲ ದೊಡ್ಡ ಮನೆ ಕೆಲಸ ನೀನ ಮಾಡ್ತಿದ್ದಿ. ನನಗರೆ ಬ್ಯಾಸರ ಬರ್ತೈತಿ ಅತ್ತಿ. ಕೆಲಸದಾರನ್ನ ಇಟ್ಕೋರುನು ನನಗೂ ಸ್ವಲ್ಪ ಹೆಲ್ಪ್ ಆಗ್ತೈತೆ. ಹ್ಞೂ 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 ಹ್ಞೂ, ಈ ದೊಡ್ಡ ಮನ್ಯಾಗ ಕೆಲಸ ನಾನ ಮಾಡ್ತಾನ. ಕೆಲಸದ ಆಳುಗಳ್ನ ಯಾರು ಇಟ್ಕೋರ್ದು ಬೇಡ ಯವ್ವ. ಯಾಕೆ ಗೊತ್ತೈತಿ ಲಕ್ಷ್ಮಿ, ಈಗಿನ ಕಾಲದಾಗ ತುಡುಗದು ಭಾಳ ಮಾಡ್ತಾರ, ಕಳ್ಳರ ಹೆಚ್ಚಾಗಿದಾರ. ಕೆಲಸ ಮಾಡು ನೆಪದಾಗ ಮನೆ ಮನೆ ಒಳಗೆ ಹೊಕ್ಕ ಮನ್ಯಾಗಿನ ಸಾಮಾನ ಎಲ್ಲಿ ಇಟ್ಟಿದ್ದು ಎಲ್ಲಿಲ್ಲ ಎಲ್ಲ ನೋಡಿ ಆ ಒಡವೆ ದುಡ್ಡು ಎಲ್ಲ ದೊಚ್ಕೊಂಡು ಹೋಗ್ಬಿಡ್ತಾರ. ಅದಕ್ಕಾಗಿ ನಾನು ಕೆಲಸದವ್ರನ್ನ ಯಾರನ್ನ ಇಟ್ಟಿಲ್ಲ, ನಾನು ಕೆಲಸ ಮಾಡ್ಕೋತಾನ. ಅದಕ್ಕಾಗಿ ಯಾರನ್ನ ಹಿಡಿದು ಬೇಡ. ಲಕ್ಷ್ಮಿ, ಫೋನ್ ಬರತೈತಿ, ಎಬಸಲ್ಲ. ಯಾಕೆ ಫೋನ್ ಎಬಸಲ್ಲ ಹೇಳು? ಯಾರ್ದು ಫೋನ್ ಅದ? ಹಾಂ, ಫೋನ್ ಎಬಸ, ಮಾತಾಡ್ಲ. ಅವಾಗಿಂದ ನೋಡತನ ರಿಂಗ್ ಆಗತೈತಿ, ಎಬ್ಸಾಕ ಒಲ್ಲಿ ಒಟ್ಟೆ ಮಾತಾಡ. ಅದತ್ತಿ, ನಮ್ಮ ಹಚ್ಚತ್ತಾಳ ಫೋನ. ಆವಾಗನ ಮದಿ ಮಾಡ್ಕೊಂಡ ಮಹೇಶನ್ ಕರ್ಕೊಂಡು ಹೋಗಿನಿ ನಮ್ಮ ಅವ್ವಗಳು ಮನಿ ಬಾಗಿಲಿಗೆ, ಅಲ್ಲೇ ಕಂಡಪತ್ತಿ ನನ್ನ ನನ್ನ ಗಂಡನ ಬೇದ ಹಚ್ಕೊಟ್ರು. ಮತ್ತೆ ಈಗ ಯಾಕೆ ಫೋನ್ ಹಚ್ಚತ್ತಾರ? ಅವ್ರ ಫೋನ್ ಯಾಕೆ ಎಬ್ಸಲತ್ತಿ? ಎಬ್ಸಲ್ಲ ಅವ್ರ ಫೋನ, ಅವ್ರ ಹಿಂಬಲ್ ಮಾತಾಡೋದಿಲ್ಲ. ಏ ಲಕ್ಷ್ಮಿ, ಹಂಗೆ ಅನ್ಬಾರ್ದವ್ವ. ಈಗ ನೋಡು, ಅವರಾಗೆ ಫೋನ್ ಹಚ್ಚತ್ತಾರ ಅಂತ ತಿಳ್ಕೊ, ಮಾತಾಡ್ಬೇಕು. ನೀ ಮಾತಾಡಿದ್ರಕ, ನೀ ತವ್ರ ಮನೆಗೆ ಹೋದ್ರಕ ನಮಗೆ ಹೆಂಗೆ ಸಿಗುದು ಹೇಳು? ಹ್ಞೂ, ಮಾತಾಡ್ಬೇಕು ನೀ. ಮತ್ತು ಯಾಕೆ ಮಾತಾಡ್ದಿಲ್ಲ ಅಂತ ಹೇಳು. ಈಗ ನಿಮ್ಮ ಅವ್ವ ಆಟ ದೂರದಿಂದ ನಿನಗೆ ಫೋನ್ ಹಚ್ಚತ್ತಾಳ. ಎಲ್ಲಿ ನಿನ್ನ ನೆನಪು ಸಲುವಾಗಿ ಹಚ್ಚತ್ತಿರ್ಬೇಕು, ನಿನ್ನ ನೆನಪು ಬರಾತಿರ್ಬೇಕು ಅವ್ರಿಗೆ, ಅದಕ್ಕೆ ಹಚ್ಚತ್ತಿರ್ಬೇಕು ಫೋನ್. ಎಟ್ಟಾಗಲಿ ಹೆತ್ತ ಕರಳ ಬಿಡಕ್ಕಾಗೋದಿಲ್ಲ ತಗೋ, ಮಾತಾಡ. ಫೋನ್ ಹಚ್ಚಿ ಒಂದ್ಸತಿ ಮಾತಾಡ್ಲ. ಹಾಂ, ಎಬಸು ಫೋನ್, ಫೋನ್ದಾಗ ಮಾತಾಡ್ನಿ, ಗೊತ್ತಾಗ್ತೈತೆ ಅವಾಗ ನಿಮ್ಮ ಅವ್ವ ಬೇಯತ್ತಾಳೋ ಇಲ್ಲೋ ಅಂಥೇಳಿ. ಮಾತಾಡ. ಹಲೋ, ಹಾಂ ಹೇಳವ್ವ, ಯಾಕೆ ಫೋನ್ ಹಚ್ಚತ್ತಿ ಈಗ ನನಗೆ? ಹಾಂ, ಅಯ್ಯ ಯವ್ವ, ನಿನ್ನ ನೆನಪು ಬರತ್ತಿತ್ತಂತ ಫೋನ್ ಹಚ್ಚಿನಿ ನಾನು. ಇನ್ನಾರು ನೀನು ನಮ್ಮ ಹಿಂಬಲ್ ಸಿಟ್ಟು ಮಾಡಿದಿ. ನಾವೇನ ನಿನ್ನ ಹಿಂಬಲ್ ಸಿಟ್ಟು ಮಾಡಿಲ್ಲ ಮಗಳ. ನಿಮ್ಮಪ್ಪ ನಾನ ನಿನ್ನ ನೆನೆಸಿ ನೆನೆಸಿ ಸಾಕಾಗಿ ಹೋಗೈತಿ ನಮ್ಗೆ. ಇರಾಕ ಒಬ್ಬ ಹೆಣ್ಮಗಳದಿ. ಬಾ, ಒಂದ್ ಎರಡು ದಿವಸ ಇದ್ದು ಹೋಗ್ಬಾರ ಯವ್ವ ತವ್ರ ಮನೆಗೆ. ಎರಡು ದಿವಸ ಆತು ಫೋನು ಹಚ್ಚಿಲ್ಲ. ಫೋನ್ ಹಚ್ಚಿದ್ರು ನೀ ನಂದ ಫೋನ್ ಎಬ್ಸುದಿಲ್ಲ. ಆ ನೀ ತಪ್ಪು ಮಾಡಿದಿ, ಅದಕ್ಕೆ ಸಿಟ್ಟಿನ್ಯಾಗ ಬೇದುವ. ಅದನ್ನೆಲ್ಲ ಮನ್ಸಿಗೆ ಹಚ್ಕೋತಾರು. ನಾವೆಲ್ಲ ಏನು ಸಿಟ್ಟು ಮಾಡಿಲ್ಲ. ಒಂದ್ ಎರಡು ದಿವಸ ಬಂದು ಹೋಗ್ಬಾ, ಇದ್ದು ಹೋಗ್ಬಾರ ಯವ್ವ ನನ್ನ ಮಗಳ. ಹಾ, ನಮ್ಮ ಅತ್ತಿನ ನನ್ನ ಗಂಡನ ಕೇಳಿ ಹೇಳ್ತಾನ.
ಏನಾತಾರ ಲಕ್ಷ್ಮಿ? ಏನಾತಾಳ ನಿಮ್ಮವ್ವ? ಅತ್ತಿ, ನಮ್ಮವ್ವ ಅನ್ನತ್ತಾಳು ಒಂದ್ ಎರಡು ದಿವಸ ತವ್ರ ಮನಿಗೆ ಬಾ ಅಂತೇಳಿ ಅನ್ನತ್ತಾಳ. ನಾ ಹೋಗ್ಲಿ, ಏನು ಮಾಡ್ಲಿ ಅತ್ತಿ? ಅಯ್ಯೋ, ಇದ ಸಿಕ್ಕಿದ್ದ ಚಾನ್ಸ್. ಹ್ಞೂ ಹ್ಞೂ ಹ್ಞೂ, ಬರ್ತಾನ ಬರ್ತಾನ ಅಂತ ಹೇಳ. ಯಾಕೆ ಬೇಡ ನಾತಿ ನೀ? ಬರ್ತಾನ ಅಂತ ಹೇಳ. ಹೋಗ ತವ್ರ ಮನೆಗೆ ಒಂದ್ ಎರಡು ದಿವಸ ಯಾಕ, ಬೇಕಂದ್ರ ಒಂದು ವಾರ ಮಠ ಇದ್ದು ಬಾರ. ಹೋಗ ಹೋಗ, ನಿನ್ನ ಗಂಡನೂ ಕರ್ಕೊಂಡೋಗಿ ಹಿಂಬಾಲಿ ಬರ್ಲಿ. ಅವ ಮಹೇಶ್ ಹೇಳ್ತಾನ. ಹ್ಞೂ, ಬರ್ತಾನ ಬರ್ತಾನ ಅಂತ ಹೇಳಿ. ಹ್ಞೂ, ಆತು ಗಯವ್ವ, ನಾನ ನನ್ನ ಗಂಡ ಬರಾತುವ, ಹಂಗಾರ ಬರ್ತುವ. ಹ್ಞೂ, ಬರ್ರಿ ಬರ್ರಿ ಅವ್ವ. ಹಾಂ, ಬರ್ರಿ, ಇಬ್ಬರು ಬರ್ರಿ. ಹಾಂ, ನಿನ್ನ ಗಂಡಗೂ ಹೇಳ, ನಾವು ಏನ ಸಿಟ್ಟದು ಮಾಡಿಲ್ಲ, ಮತ್ತು ಬಾ ಅಂತ ಹೇಳ ಅವಂಗ. ಹಾಂ, ಬಾ ಬಾ, ನಿಮ್ಮ ಅಪ್ಪಗೆ ಹೇಳ್ತಾನ ಬರಾತ ಲಕ್ಷ್ಮಿ ತವ್ರ ಮನೆಗೆ ಅಂತ ಹೇಳಿ. ಹಾಂ, ಬಾ ಯವ್ವ, ಆರಾಮ್ಸರಿ ಬಾ. ಹಾಂ, ಹ್ಞೂ, ಆತು ಯವ್ವ, ಬರ್ತಾನ, ಇಡ್ತಾನ ನಿನ್ನ ಫೋನ. ಅತ್ತಿ, ನೀ ಏನೋ ಅಂದಿ ಮಹೇಶನ್ ಕರ್ಕೊಂಡು ಹೋಗಂತೇಳಿ, ಮತ್ತು ಅವನ ಕೆಲಸ ಅದನ್ನು. ಹಾಂ, ನಾನು ಇನ್ನೊಂದು ಕೇಳ್ಬೇಕತ್ತಿ ಯವ್ವ. ನಾನು ಮದುವೆ ಆದಾಗಿಂದ ನೋಡತ್ತನ್ನ, ನಮ್ಮ ಮನ್ಯಾಗನದಾನವ, ಕೆಲ್ಸಕ್ಕದು ಹೋಗುದಿಲ್ಲ ಅತ್ತಿ ಅವ. ಕೆಲ್ಸಕ್ಕೆ ಯಾವಾಗ ಹೋಗ್ತಾನವ?
ಓಹೋ, ಯಾರ್ದು ಏನ ಕೆಲ್ಸದ ಬಗ್ಗೆ ಮಾತಾಡತ್ತೀರಿ ಅತ್ತಿ ಸಸಿ ಇಬ್ಬರು ಕೂಡಿ?
ಏ ಮಹೇಶ್, ಆಕಿ ನಿನ್ನ ಕೆಲ್ಸದ ಬಗ್ಗೆ ಕೇಳತ್ತಾಳು. ಹ್ಞೂ, ಹೇಳ ಆಕಿಗೆ. ವಾ, ಒಂದೆರಡು ವಾರ ಮಟ ರಜಾ ತಗೊಂಡಾನ ಅಂತ ಹೇಳ. ಹೇಳಿಲ್ಲ ನಿನ್ನ ಹೆಂಡ್ತಿಗೆ ಲಕ್ಷ್ಮಿ? ಅವ ಮೊದಲೇ ಎಲ್ಲ ಪ್ಲ್ಯಾನ್ ಹಾಕಿದ್ದ, ಅದಕ್ಕಾಗಿ ಒಂದು ವಾರ ಮಟ ರಜಾ ತಗೊಂಡಾನ ಅವ, ಅದಕ್ಕೆ ಮನ್ಯಾಗದಾನ. ಇಲ್ಲ ಅಂದ್ರ ನನ್ನ ಮಗ ಯವ್ವ ನೈಟ್ ಡ್ಯೂಟಿ ಮಾಡ್ತಾನು. ಬೆಳಿಗ್ಗೆ ಹೋದಪ್ಪ ಅಂತ ತಿಳ್ಕೊ, ನೈಟ್ ಎಲ್ಲ ಅಲ್ಲೇ ಕೆಲಸ ಮಾಡಿ ಎಲ್ಲ ಮಾಡಿ ಬರ್ಬೇಕಂದ್ರ ಮರನೇ ದಿವ್ಸ ಬರ್ತಾನ ಅವ. ಅದಕ್ಕಾಗಿ ಈಗ ನಿನ್ನ ಸಲಾಗಿ ಅವ ರಜಾ ಹಾಕಿದಾನ, ಹೋಗ್ತಾನಲ್ಲ, ಕೆಲ್ಸಕ್ಕೆ ಹೋಗ್ತಾನ.
ಹ್ಞೂ ಹ್ಞೂ ಹ್ಞೂ, ಹೋಗ್ತಾನ, ಕೆಲ್ಸಕ್ಕೆ ಹೋಗ್ತಾನ. ನಾನು ಕೆಲಸ ಮಾಡ್ತಾನ. ನನ್ನ ಕೆಲಸಗಳು ಹೆಚ್ಚ ರಾತ್ರಿನೇ ಇರ್ತಾವ. ನೈಟ್ ಡ್ಯೂಟಿನ ಭಾಳ ಹಚ್ತಾರ ನನಗ. ಅದಕ್ಕಾಗಿ ಬ್ಯಾಸೊತ್ತೀನಿ. ಮತ್ತು ನಿನ್ನ ಮದುವೆನೂ ಆಗುತ್ತಿತ್ತಲ್ಲ ಹೆಂಗಾರು. ಅದಕ್ಕೆ ನಾನು ಒಂದ್ ಎರಡು ದಿವಸ ರಜಾ ತಗೊಂಡನ. ಒಂದ್ ಎರಡು ದಿವಸ ಯಾಕೆ, ಒಂದ್ ವಾರ ರಜಾ ತಗೊಂಡನ. ಹೋಗ್ತಾನ ಹೋಗ್ತಾನ, ಕೆಲ್ಸಕ್ಕೆ ಹೋಗ್ತಾನ.
ಮಹೇಶ, ನಿಮ್ಮ ಅತ್ತಿ ಫೋನ್ ಹಚ್ಚಳಪ್ಪ, ಮತ್ತು ಅದ ಮಗಳನ್ನ ಒಂದ್ ಎರಡು ದಿವಸ ಬಾ ಅಂತ ಕರಿಯತ್ತಳ. ಈಗ ಹೇಳಿ ಈಕಿ ಲಕ್ಷ್ಮಿ, ನಾನ ನನ್ನ ಗಂಡ ಬರಾತ್ವ ಅಂತೇಳಿ. ಹೋಗ್ರಿ ಹೋಗ್ರಿ, ಒಂದ್ ಎರಡು ದಿವಸ ಇದ್ದು ಬರೋಗ್ರಿ, ಹೋಗ್ರಿ. ಆಯ್ತು ಹಂಗಾರ, ಸರಿ ಅತ್ತಿ, ನಾನು ಅರಿವೆಲ್ಲ ಪ್ಯಾಕ್ ಮಾಡ್ಕೋತಾನ, ಹೋಗಿ ಬರ್ತು ತಗೋ ನಾವು. ಹಾಂ, ಅರಿವೆಲ್ಲ ಬ್ಯಾಗ್ದಾಗ ಹಾಕೋಗ್ತಾನ ನಾನು. ಏ ಮಹೇಶ್, ಹೇಳ್ತಾನ ಕೈಲಿ, ಇದ ಸಿಕ್ಕಿದ್ದ ಚಾನ್ಸ್ ಒಟ್ಟು ಬಿಡಾಕ ಹೋಗ್ಬೇಡ. ಹೆಂಗಾರು ಮಾಗಳ ಮನಿಗೆ ಹೋಗಾತಿ, ಎಟ್ಟ ಬೇಕು ನೋಡ, ಆಕಿನ ದುಡ್ಡು ಏನೇನೈತಿ ನೋಡು, ಎಲ್ಲ ಲಪ್ಟಾಯಿಸ್ಕೊಂಡು ಬಾರ್ ನೋಡ. ಹೇಳೋದು ಮತ್ತೆ ಕೇಳ ನನ್ನ ಮಾತು ಸರಿಯಾಗಿ. ಹಾಂ, ಖಾಲಿ ಕೈಲಿ ಒಟ್ಟ ಬರಾಕ ಹೋಗ್ಬ್ಯಾಡ ನೀ, ಗೊತ್ತಾತು? ಹೋಗೇನು ಹೋಗ.
ಇನ್ನ ಯಾಕೋ ಬರ್ಲಿಲ್ಲ ಲಕ್ಷ್ಮಿ. ಫೋನ್ ಹಚ್ಚಿ ಎಟೋತಾತನ ಹೇಳು, ಈಗ ಸದ್ ಬರಾತು ಯವ್ವ ಅಂತ ಹೇಳಿ, ಇನ್ನ ಯಾಕೋ ಬರ್ಲಿಲ್ಲ.
ಯವ್ವಾ, ಒಡ್ಳು ನನ್ನ ತಲೆ ಒಡ್ಳು. ಏ ಸುಬ್ಬಿ, ಕಣ್ಣಾಗ ಮಣ್ಣ ಹಾಕೊಂದಿಯಲ್ಲ, ಕಣ್ಣು ಕಾಣೋತ ನಿನಗ? ಹಿಂದೆ ನಾನು ನಿತ್ತಾನ ಅಂತ ಹೇಳಿ ಗೊತ್ತಿಲ್ಲ ನಿನಗ? ಯಾ ನಮನೆ ಹಾದೆ ನನ್ನ ತಲೆಗೆ? ಯವ್ವಾ ಯವ್ವಾ, ನನ್ನ ತಲೆನ.
ಏ ತಪ್ಪಾತತ್ತಿ, ನೀ ಎಲ್ಲ ಬಿಟ್ಟು ನಾನು ಹಿಂದೆ ಯಾಕೆ ಬಂದು ನಿಂತಿದ್ದೆ ಹೇಳು? ಆ ನಿನಗ ಬೇರೆ ಕಡೆ ನಿಲ್ಲಕ್ಕೆ ಜಾಗ ಸಿಗ್ಲಿಲ್ಲ, ನನ್ನ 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 ಹಿಂದೆ ಹಿಂದೆ ಬಂದು ನಿಂತೆ. ನನಗೇನು ಹಿಂದೆ ನನ್ನ ಬೆನ್ನಿಗೆ ಕಣ್ಣದಾವೋ? ನೀ ಹಿಂದೆ ನಿಂತೆ ಅಂದ್ರೆ ನನಗೇನು ಗೊತ್ತಾಗ್ಬೇಕು? ಆ ಹೇಳು.
ಅಲ್ಲಿ ಒಲಿ ಮ್ಯಾಗ ಹಾಲಿಟ್ಟು ಬಂದ ಇಲ್ಲಿ ನಿತ್ತ ಮಗಳ ಹಾದಿ ನೋಡ್ಕೋತ ನಿತ್ತಾಳ, ಮಗಳು ಯಾವಾಗ ಬರ್ತಾಳ ಅಂತ ಹೇಳಿ. ಅಲ್ಲಿ ಅವೆಲ್ಲ ಹಾಲು ಉಕ್ಕಿ, ಆ ಉಕ್ಕಿ ಹೋಗಿ ಹಳ್ಳಗತೆ ಹರಿದು ಹೋದು ಎಲ್ಲ ನೀರ್ಗತೆ ಹಂಗ ಹಾಲು. ಗೊತ್ತೈತಿ ನಿನಗೆ? ಇಲ್ಲಿ ನಿಂತ ಹಾದಿ ಕಾಕೋತ ನಿತ್ತಾಳ, ಮನೆಗೆ ಬರ್ತಾಳ ಲಕ್ಷ್ಮಿ, ಮನೆ ಬಿಟ್ಟೆ ಎಲ್ಲಿ ಹೋಗಾಕಿದಾಳು? ಆಟ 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 ಹಾದಿ ಕಾಕೋತ ನಿತ್ತಿ. ಆ ಹಾಲದ ಖಬರಿಲ್ಲ ಅಂತ ಹಾಲು ಯಾಕೆ ಇದ್ರ ಮ್ಯಾಗ ಇಟ್ಟು ಬರ್ಬೇಕಾ ನೀ? ಆ ನಾನು ಅದನ್ನೆಲ್ಲ ಹಸಿರು ಮಾಡಿ ವರಿಸಿ ಬಂದ ನಿನಗೆ ಹೇಳ್ಬೇಕಂತ ಬಂದ್ರ ಹೊಳ್ಳಿ ನಿಂತ ಮತ್ತೆ ನನ್ನ ತಲೆಗೆ ಯಾ ನಮನಿ ಬರ್ತಾನ ಬಡ. ಯವ್ವ, ತಲೆ ತಿರುಗಿ ಹೋತು ಯವ್ವ ದೇವ್ರ ಯವ್ವ.
ಅಯ್ಯೋ, ನಾ ಮರ್ತಾ ಬಿಟ್ಟಿನಿ ಅತ್ತಿ, ನಂಗೆ ನೆನಪ ಆಗ್ಲಿಲ್ಲ ಯವ್ವಾ. ಏ ತಪ್ಪಾತು ಬಿಡ ಅತ್ತಿ, ಗೊತ್ತಾಗ್ಲಿಲ್ಲ ನನಗ. ಯವ್ವ ಬಂದಿ ಲಕ್ಷ್ಮಿ, ಬಾ ಬಾ. ಆವಾಗಿಂದ ನಿಂದ ಹಾದಿ ಕಾಕೋತ ನಿಂತಿನ್ಯಾ, ಬಾ.
ಬಾರವ್ವ ಬಾ, ಬರ್ತಾಳೋ ಇಲ್ಲೋ ಯಾಮಲ ನಾ ತಿಂದೆ ನನ್ನ ಮೊಮ್ಮಗಳ ಅಂತಿಂತೂ ಬಂದಿ ಬಾ. ಆಗಿದ್ದೆಲ್ಲ ಆಗ ಹೋತು ಬಾ ಇನ್ನೆವ್ವ, ಅದೆಲ್ಲ ಮಾಡಿದ್ದೆಲ್ಲ ಮುಚ್ಚ ಹೋಗ್ಲಿ, ಏನಾರ ಆಗ್ವಾತು ನಮಗ ನೀನ ಹೆಚ್ಚೆವ್ವ, ನಿನ್ಕಿಂತ ಏನ ಜೀವನದಾಗ ಏನಿಲ್ಲ, ಬಾರಯವ್ವ ಬಾ. ಏ ಸುಬಿ, ನಡೆ, ಕರ್ಕೊಂಡು ನಡೆ ಒಳಗ.